ದಲಿತ ಸಂಘಟನೆಗಳ ಹಿಂದೆ ಇದ್ದು ನಾನು ಕೆಲಸ ಮಾಡುವ ಅಗತ್ಯವಿಲ್ಲ: ಜೆ ಕೆ ಕೃಷ್ಣಾರೆಡ್ಡಿ. ಎಂಟು ತಿಂಗಳುಗಳಿಂದ ನಡೆಯುತ್ತಿರುವ ಪ್ರಸಂಗಗಳು, ಆರು ತಿಂಗಳುಗಳಿಂದ ನಾನು ಅದರಲ್ಲಿ ಎಂಟ್ರಿ ಆಗಿಲ್ಲ. ಏಕೆಂದರೆ ಮಂತ್ರಿಗಳು, ಶಾಸಕರು ಇದ್ದರು ಅಂತ ನಾವು ಅದರ ಬಗ್ಗೆ ಗಮನ ಹರಿಸಿಲ್ಲ. ಬೆಂಗಳೂರಿಂದ ಹರಿರಾಮ್ ಬಂದಾಗ ಮಾಜಿ ಶಾಸಕರು ಏನು ಮಾಡ್ತಿದ್ದಾರೆ ಎಂದು ಪ್ರಶ್ನಿಸಿದಾಗ ನಾನು ಎಂಟ್ರಿ ಆದೆ. ನಿಮ್ಮ ನಿರ್ಲಕ್ಷ್ಯವನ್ನ ಪ್ರಶ್ನಿಸಿದ್ರೂ ನೀವು ಏನು ಮಾಡಿಲ್ಲ. ಅದಕ್ಕೆ ನನ್ನನ್ನ ಪ್ರಶ್ನಿಸಿದ್ದಕ್ಕೆ ನಾನು ಬಂದೆ. ದಲಿತ ಸಂಘಟನೆಗಳಿಗೆ ಬೆಂಬಲ ಕೊಟ್ಟೆ. ಹಣ ಕೊಟ್ಟು ಪ್ರತಿಭಟನೆ ಮಾಡಿಸುವಷ್ಟು ಬುದ್ಧಿಹೀನನೂ ಅಲ್ಲ. ಸಚಿವರು ನಾಲ್ಕು ಜನ ಮುಖಂಡರನ್ನ ಕಳುಹಿಸಿ ಸಂಧಾನ ಮಾಡಿಸಿದ್ರು. ನೀವು ಅವರಿಂದ ಏನೂ ಆಗಲಿಲ್ಲ. ಪಾದಯಾತ್ರೆಗೆ ಬೆಂಬಲ ಕೊಟ್ಟೆವು, ಹಾಗೆಯೇ ಬಂದ್ಗೆ ಬೆಂಬಲ ಕೊಟ್ಟಿದ್ದೆವು. ಎಲ್ಲದಕ್ಕೂ ಬೆಂಬಲ ನೀಡುವಾಗ ಬಂದ್ಗೆ ಬೆಂಬಲ ನೀಡಿದರೆ ಏನು? ಹೆಣ್ಣು ಮಕ್ಕಳನ್ನ ನಾವೇನು ಬಂದ್ಗೆ ಕರೆ ಮಾಡಿಲ್ಲ. ಹೆಣ್ಣು ಮಕ್ಕಳನ್ನ ಅರೆಸ್ಟ್ ಮಾಡಿದ್ದಕ್ಕೆ ಹೆಣ್ಣು ಮಕ್ಕಳು ಬಂದು ರಸ್ತೆಯಲ್ಲಿ ಪ್ರತಿಭಟನೆ ಮಾಡಿದ್ದು. ಇದಕ್ಕೆಲ್ಲ ನಾವೇನು ಹೊಣೆನಾ? ಒಬ್ಬ ಮಾಜಿ ಶಾಸಕನಾಗಿ ಜನರಿಗೆ ಬೆಂಬಲ ಕೊಟ್ಟಿದ್ದೇನೆ. ಸೂಕ್ಷ್ಮವಾದ ಸಂಗತಿಯನ್ನ ತಾಲೂಕಿನಲ್ಲಿ ಅಧಿಕಾರಿಗಳು ರಾಜಕೀಯ ಮಾಡ್ತಾ ಇದ್ದಾರೆ. ಮಂತ್ರಿಗಳ ಬದಲು ಸೂಪರ್ ಮಂತ್ರಿಗಳು ಇದ್ದಾರೆ. ನಾನೊಬ್ಬನೇ ಏನೂ ಸೋತಿಲ್ಲ. ನೀವು, ನಿಮ್ಮ ಅಪ್ಪ ದೇವೇಗೌಡ ಎಲ್ಲರೂ ಸೋತಿದ್ದಾರೆ. ಆಡಳಿತ ಮಾಡಲು ಬರುತ್ತಿಲ್ಲ. ನಾವು ಟ್ಯಾಕ್ಸ್ ಕಟ್ಟುತ್ತೇವೆ, ಹೌದು. ನಾವು ಕಟ್ಟಿದ ಸರ್ಕಾರಿ ವಾಹನದಲ್ಲೇ ಓಡಾಡ್ತಿದ್ದೀರಾ ಅಲ್ವಾ? ನೂರಾರು ತ್ರಿಚಕ್ರ ವಾಹನಗಳನ್ನ ಕೊಟ್ಟಿದ್ದೇವೆ. ನಮ್ಮ ಕಾಮಗಾರಿಗಳಿಗೆ ಎಷ್ಟು ತೊಂದರೆ ಕೊಟ್ಟಿದ್ದೀರಾ? ನ್ಯಾಯಾಲಯಗಳಲ್ಲಿ ಛೀಮಾರಿ ಹಾಕಿಸಿಕೊಂಡಿದ್ದೀರಾ ನಿಮ್ಮ ಬೆಂಬಲಿಗರು. ನೀವು ಮಂತ್ರಿಗಳಾಗಿ ನಿಮ್ಮ ಅಣ್ಣನಿಗೆ ಸೂಪರ್ ಮಂತ್ರಿಗಳಾಗಿ ಕೆಲಸ ಮಾಡ್ತಿದ್ದಾರೆ. ನಿಮಗೆ ಗೊತ್ತಿಲ್ಲದೆ ಏನೇನು ನಡೆಯುತ್ತಿದೆ ಗಮನ ಹರಿಸಿ. ದಲಿತರ ಪ್ರತಿಭಟನೆ ನಿಮಗೆ ಕಾಣಲಿಲ್ಲವಾ? ನಿಮಗೆ ಅವರನ್ನ ಮಾತನಾಡುವ ಸಮಯವೂ ಇಲ್ಲ. ನೀವು ಆಕಾಶದಲ್ಲಿ ಇದ್ರೂ ಅವರನ್ನ ಮಾತನಾಡಕ್ಕೆ ನಿಮಗೆ ಅವಮಾನ ಆಗುತ್ತದೆಯೇನೋ ಪಾಪ. ನಿಮಗೆ ಯಾರು ಕೊಟ್ಟರು ಅನುಮತಿ ಕೊಟ್ಟಿದ್ದು? ಅಂಬಾಜಿದುರ್ಗ ಬೆಟ್ಟ ಕೊರೆಯಲು ಯಾರು ಅನುಮತಿ ಕೊಟ್ರು? ವಾಣಿಜ್ಯ ಮಳಿಗೆಗಳು ಕಟ್ಟುವುದಕ್ಕೆ ಯಾರು ಅನುಮತಿ ಕೊಟ್ರು? ನೀವು ಇನ್ನು ನಿಮ್ಮ ತಾತರ ಕಾಲದ ರಾಜಕೀಯ ಮಾಡ್ತಾ ಇದ್ದೀರಾ. ಯಾರಿಗೂ ಗೊತ್ತಾಗಲ್ಲ, ಏನೂ ಇಲ್ಲ ಅಂತ. ಇದು ಆಧುನಿಕ ಜಗತ್ತು, ಕ್ಷಣ ಕ್ಷಣಕ್ಕೂ ಜನರಿಗೆ ಮಾಹಿತಿ ಗೊತ್ತಾಗುತ್ತೆ. ನಿಮ್ಮ ಸಹೋದರನೇ ಹೇಳಿದ್ದಾರಲ್ಲ, ಆ ಕಡೆ ಬಿಇಒ ಆಫೀಸ್, ಈ ಕಡೆ ಶಾಲೆ, ಮಧ್ಯದಲ್ಲಿ ನಾವು ಇರುವುದು. ಇದನ್ನು ನಾವು ಮೂವತ್ತು ವರ್ಷಗಳಿಂದ ಹಾಕಿಕೊಂಡಿದ್ದೇವೆ ಎಂದು ಹೇಳಿದ್ದಾರಲ್ಲ, ಇನ್ನು ಮುಂದೆ ಆ ಶಾಲೆ ಆಫೀಸ್ ಎರಡೂ ಇರುವುದಿಲ್ಲ. ಕೋರ್ಟ್ ಆದೇಶ ಇಲ್ಲ, ಏನೂ ಇಲ್ಲ. ಅಂಬೇಡ್ಕರ್ ಪ್ರತಿಮೆಯನ್ನ ಕೆಡವಿ ತೆರವು ಮಾಡ್ತೀರಾ ಎಂದು ಸಚಿವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಸಚಿವರಾದಂಥ ಸುಧಾಕರ್ ಅವರಿಗೆ ಪ್ರತಿದಿನ ನನ್ನ ನಾಮಸ್ಮರಣೆ ಮಾಡಲಿಲ್ಲ ಅಂದರೆ ಅವ್ರಿಗೆ ನಿದ್ದೆ ಬರೋದಿಲ್ಲ, ತಿಂದಿದ್ದು ಅವ್ರಿಗೂ ಜೀರ್ಣ ಆಗೋದಿಲ್ಲ. ನನ್ನ ನನ್ನ ಹೆಸರು ಸದಾ ಅವರು ನೆನಪಿಸ್ಕೊಳ್ತಾ ಇರಬೇಕು, ಏನೋ ಒಂದು ಮಾತಾಡ್ತಾ ಇರಬೇಕು. ಇಲ್ಲಾಂದರೆ ಅವ್ರು ತಿಂದು ತಿಂದಿದ್ದು ಜೀರ್ಣ ಆಗೋದಿಲ್ಲ, ಮತ್ತು ನಿದ್ದೆನೂ ಬರೋದಿಲ್ಲ. ಇವತ್ತು ದಲಿತ ಸಂಘಟನೆಗಳ ಹಿಂದಿದ್ದಾರೆ, ಹಿಂದೆಯಿಂದ ಇದೆಲ್ಲ ಮಾಡ್ತಾ ಇದ್ದಾರೆ ಅನ್ನುವಂಥ ಹೇಳಿಕೆಯನ್ನು ನಾನು ಗಮನಿಸಿದ್ದೇನೆ.
ಇದು ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಎಂಟು ತಿಂಗಳಿಂದ ಎಂಟು ತಿಂಗಳಿಂದ ಇದು ನಡೀತಾ ಇರೋದು. ಆರು ತಿಂಗಳುಗಳ ಕಾಲ ನಾನು ಅದಕ್ಕೆ ಬಂದಿರಲಿಲ್ಲ. ಆರು ತಿಂಗಳುಗಳ ಕಾಲ, ಬಹುಶಃ ಇದು ಅಕ್ಟೋಬರ್ ನವೆಂಬರ್ ಅಕ್ಟೋಬರಿಂದ ಅಲ್ಲಿಂದ ನಡ್ಕೊಂಡು ಬಂದಿರೋದು. ಅಲ್ಲಿ ಪುತ್ಥಳಿ ಸ್ಥಾಪನೆ ಮಾಡಿದ್ದು, ರಾತ್ರೋರಾತ್ರಿ ಯಾರೋ ಬಂದರು ಮಾಡಿದ್ರು, ಅಲ್ಲಿಂದ ಸ್ಥಾಪನೆ ಆಗಿದ್ದು. ಅದಾದ್ಮೇಲೆ ಆರು ತಿಂಗಳುಗಳ ಕಾಲ ನಾನು ಎಲ್ಲೂ ಕೂಡ ಇದರಲ್ಲಿ ಭಾಗಿಯಾಗಿರ್ಲಿಲ್ಲ. ಯಾಕೆ ಭಾಗಿಯಾಗಿರ್ಲಿಲ್ಲ ಅಂದ್ರೆ, ನನ್ನ ಸ್ಥಳೀಯ ಶಾಸಕರಿದ್ದಾರೆ, ಮಂತ್ರಿಗಳು ಇದ್ದಾರೆ, ಇವೆಲ್ಲ ಪುತ್ಥಳಿ ವಿಚಾರವಾಗಿ ಅದನ್ನ ಕೊಳಕು ಬಟ್ಟೆ ಸುತ್ತಿದ್ದಾರೆ, ತೆರು ತೆರವುಗೊಳಿಸ್ಬೇಕು ತೆರವುಗೊಳಿಸ್ಬೇಕು ಅಂತೇಳಿ ಪ್ರತಿಭಟನೆಗಳು ಇವೆಲ್ಲ ಕೂಡ ನಡೀತಾ ಇತ್ತು. ನಡೆದು ಅವರು ಗಡುವು ಕೂಡ ಕೊಟ್ಟಿದ್ರು, ಬಹಳಷ್ಟು ಸಾರಿ ಗಡುವುಗಳನ್ನು ಗಡುವು ಕೊಟ್ಟಿದ್ರು. ಈ ಆರು ತಿಂಗಳು ಗಡುವುಗಳು ಕೊಟ್ಟು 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 ಗಡುವು ಕೊಟ್ಟು ಇವರು ಏನೂ ಮಾಡಲಿಲ್ಲ. ಆದರೆ ಅಧಿಕಾರಿಗಳನ್ನ ಕಳಿಸ್ತಾ ಇದ್ರು, ಅಧಿಕಾರಿಗಳ ಹತ್ರ ಅವ್ರೇನು ಹೇಳ್ತಾ ಇದ್ರು ಇವ್ರೇನು ಹೇಳ್ತಾ ಇದ್ರು, ಅವ್ರಿಗೆ ಸಮಾಧಾನ ಆಗ್ತಾ ಇರಲಿಲ್ಲ, ಮುಂದುವರಿಸ್ತಾ ಇದ್ರು. ಒಮ್ಮೆ ಒಂದ್ ಸಾರಿ ಬೆಂಗಳೂರಿನಿಂದ ಹರಿರಾಮ್ ಅನ್ನುವಂಥವ್ರು ಬಂದು ಆ ಸಂಘಟನೆಗಳ ಪರವಾಗಿ ಅವರು ಕೂಡ ಹಲವಾರು ವಿಚಾರಗಳನ್ನ ಮಾತನಾಡಿ ಹೋದಾಗ ಆ ಸಭೆಯಲ್ಲಿ, ಆ ಪ್ರತಿಭಟನೆಯಲ್ಲಿ ಅವರೇನು ಹೇಳ್ತಾರೆ, ಇಲ್ಲಿ ಶಾಸಕರು ಮಂತ್ರಿಗಳು ಆ ಪುತ್ಥಳಿ ವಿರುದ್ಧವಾಗಿದ್ದಾರೆ, ಆದರೆ ಇಲ್ಲಿ ಮಾಜಿ ಶಾಸಕರು ಏನಾಗಿದ್ದಾರೆ, ಇವ್ರಿಗೇನಾಗಿದೆ, ಇವ್ರು ಯಾಕೆ ಬರ್ತಾ ಇಲ್ಲ, ಇವರು ಬೈಸ್ಕೊಳ್ಳೋದ್ರ ಜೊತೆಗೆ ನನ್ನನ್ನು ಬಯಸುವಂತ ಕೆಲಸ ಮಾಡಿದ್ರು. ಇವತ್ತು ಇವರು ಈ ಕ್ಷೇತ್ರದಲ್ಲಿ ಶಾಸಕರಾಗಿ ಮಂತ್ರಿಗಳು ಆಗಿದ್ದಾರೆ, ಜವಾಬ್ದಾರಿ ಇರಬೇಕಾಗಿತ್ತು. ಅಧಿಕಾರಿಗಳು ಬಂದು ಅವ್ರಿಗೆ ಸಮಾಧಾನ ಮಾಡಿ, ಯಾಕಪ್ಪ ನೀವು ಕುಂತಿದ್ದೀರಾ, ಎದ್ದೋಳಿ, ನೀವು ನಿಮ್ದೇನಿದೆಯೋ ಅದೆಲ್ಲ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅನ್ನುವಂಥದ್ದನ್ನ ಹೇಳಿದಾಗ ಆ ಪ್ರತಿಭಟನಾಕಾರರಿಗೆ ಸಮಾಧಾನ ಆಗಲಿಲ್ಲ. ನಿಮ್ಮ ಜವಾಬ್ದಾರಿ ಇತ್ತು, ನಿಮ್ಮ ಶಾಸಕರ ಜವಾಬ್ದಾರಿ ಇತ್ತು, ನೀವು ಹೋಗ್ಬೇಕಾಗಿತ್ತು. ಆರು ತಿಂಗಳು ಆರು ತಿಂಗಳು ಗಡುವು ಕೊಟ್ಟರು ಏನೂ ಮಾಡಲಿಲ್ಲ. ಕಡೆಗೆ ಅವರು ಅಹೋರಾತ್ರಿ ಧರಣಿಯಲ್ಲಿ ಮಾಡಿದಾಗ ಹರಿರಾಮ್ ಬಂದು ನನ್ನ ನನ್ನ ಬಗ್ಗೆ ಕೂಡ ಮಾತಾಡಿದ್ರು. ನನ್ನ ಬಗ್ಗೆನೂ ಮಾತನಾಡಿದಾಗ ಸಹಜವಾಗಿ, ಯಾಕಂದ್ರೆ ಅವರು ಹೇಳಿದಾಗ ನನ್ನ ಕೂಡ, ಯಾಕಂದ್ರೆ ಈ ಕ್ಷೇತ್ರದಲ್ಲಿ ಎರಡು ಬಾರಿ ಶಾಸಕರಾಗಿದ್ದಾಗ ನನ್ನ ಜವಾಬ್ದಾರಿನೂ ಇರುತ್ತೆ, ಯಾಕೆ ಕೂತಿದ್ದಾರೆ, ಏನು ಹೇಗೆ ಅನ್ನುವಂಥದ್ದು ನನ್ನ ವಿಚಾರವಾಗಿ ಹರಿರಾಮ್ ಅವರು ನಮ್ಮ ಹೆಸರನ್ನ ಉಲ್ಲೇಖ ಮಾಡಿದಾಗ ನಾನು ಸುಮ್ಮನೆ ಕೂರ್ಲಿಕ್ಕೆ ಆಗಲ್ಲ. ಆಗ ನಾವೇನ್ ಮಾಡಿದ್ವಿ, ನಾವು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಅವರು ಏನು ಪುತ್ಥಳಿ ವಿಚಾರವಾಗಿ ಪ್ರತಿಭಟನೆಗಳು ಮಾಡ್ತಾ ಇದ್ರು, ನಾವು ಒಂದು ಒಂದಲ್ಲ ಎಲ್ಲ ಹಂತದಲ್ಲಿ ಕೂಡ ಅವರಿಗೆ ಬೆಂಬಲವನ್ನು ಘೋಷಣೆ ಮಾಡಿದ್ವಿ. ಅಲ್ಲಿ ಅಹೋರಾತ್ರಿ ಧರಣಿಯಲ್ಲಿ ನಾವು ಘೋಷಣೆ ಮಾಡಿದ್ವಿ. ಘೋಷಣೆ ಮಾಡಿ ಆವತ್ತು ಸುಮಾರು ಒಂದು ಮುನ್ನೂರು ನಾನ್ನೂರು ಜನ ನಗರ ಭಾಗದಲ್ಲಿರ್ತಕ್ಕಂಥ ನಮ್ಮ ಕಚೇರಿಯಿಂದ ಪಾದಯಾತ್ರೆ ಮೂಲಕ ನಾವು ಆ ಧರಣಿಯಲ್ಲಿ ಭಾಗವಹಿಸಿದ್ವಿ. ಆರು ತಿಂಗಳ ನಂತರ ಆರು ತಿಂಗಳ ನಂತರ ಭಾಗವಹಿಸಿ ಅಲ್ಲಿ ಕೂಡ ನಾವೆಲ್ಲ ಮಾತಾಡಿದ್ವಿ. ಯಾಕೆ ಏನು ಇದೆಲ್ಲ ಮಾತನಾಡಿದಾಗ ಅನಂತರ ಅಷ್ಟಕ್ಕೆ ಬಿಟ್ಟಿಲ್ಲ ನಾವು. ಪ್ರತಿದಿನ ನಮ್ಮ ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯತಿಗಳಲ್ಲಿ ಪ್ರತಿದಿನ ಒಂದು ಗ್ರಾಮ ಪಂಚಾಯತಿಯಿಂದ ನಮ್ಮ ಮುಖಂಡರು, ಕಾರ್ಯಕರ್ತರು ಇವರ ಏನು ಅಹೋರಾತ್ರಿ ಧರಣಿ ಮಾಡ್ತಾ ಇದ್ರು, ಇದಕ್ಕೆ ಬೆಂಬಲವನ್ನು ಅಲ್ಲಿ ಅಲ್ಲಿ ಕೂಡ ಪ್ರತಿದಿನ ನಮ್ಮ ಬೆಂಬಲವಿರುತ್ತೆ. ಒಂದೊಂದು ಗ್ರಾಮ ಪಂಚಾಯತಿಯಿಂದ ಬರ್ತಾರೆ ಜನ ಅನ್ನುವಂಥದ್ದನ್ನು ಘೋಷಣೆ ಮಾಡಿದ್ವಿ. ಆ ಘೋಷಣೆ ಮಾಡಿದ ನಂತರ ಮಾನ್ಯ ಸುಧಾಕರ್ ಅವರು ನಾಲ್ಕು ಜನ ಮುಖಂಡರನ್ನ, ಡಿ ಎಸ್ ಎಸ್ ಮುಖಂಡರನ್ನ ಕಳಿಸಿದ್ರು. ಅವ್ರಿಗೇನೋ ಸಂಧಾನ ಮಾಡಿದ್ರು. ನಾವೆಲ್ಲ ನಿಮ್ದು ಏನೇನು ಬೇಡಿಕೆಗಳಿದೆ ಎಲ್ಲ ಸಚಿವರ ಹತ್ರ ಮಾತಾಡಿ ಈಡೇರಿಸ್ತೀವಿ ಅಂತೇಳಿ ಅವರನ್ನ ಸಂಧಾನ ಮಾಡ್ಲಿಕ್ಕೆ ಬಂದಿದ್ರು. ಇವ್ರೇನು ಮಾಡಲಿಲ್ಲ. ಆನಂತರ ಅವ್ರು ಇನ್ನೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರು. ಯಾವ ಕಾರ್ಯಕ್ರಮ? ಆ ಪಾದಯಾತ್ರೆ. ಪಾದಯಾತ್ರೆ ಬೆಂಗಳೂರುವರೆಗೂ, ಫ್ರೀಡಂ ಪಾರ್ಕ್ವರೆಗೂ ಪಾದಯಾತ್ರೆ ಹೋಗ್ಬೇಕು ಅನ್ನುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರು. ಆ ಸಂದರ್ಭದಲ್ಲಿ ಆ, ನಾವು ಯಾಕೆಂದ್ರೆ ಒಂದ್ಸಾರಿ ನಾವು ಬೆಂಬಲ ಕೊಟ್ಟ ಮೇಲೆ ಅದು ಬಿಡೋದಿಲ್ಲ. ನಾವು ಪಾದಯಾತ್ರೆಗೆ ಕೂಡ ಬೆಂಬಲವನ್ನ ಕೊಟ್ವಿ. ಪಾದಯಾತ್ರೆ ಬೆಂಬಲ ಕೊಟ್ಟು ನಾವು ನಮ್ಮ ಜೆ ಜೆ ಕೆ ಭವನದಿಂದ ನಾವು ಚಿನ್ನಸಂದ್ರದ ಹತ್ರ ಬಂದ್ವಿ, ಅವರು ಚಿನ್ನಸಂದ್ರ ಹತ್ರ ಬಂದ್ರು. ಅಲ್ಲಿಂದ ಎಚ್ ಕ್ರಾಸ್ವರೆಗೂ ಮೊದಲನೇ ದಿನ ಪಾದಯಾತ್ರೆಯಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿದ್ವಿ. ನಾವೆಲ್ಲರೂ ಕೂಡ ಪಾದಯಾತ್ರೆ ಮೂಲಕ ಮುನ್ಸ್ವಾಮಿ ಅವರು, ನಾನು, ನಮ್ಮ ಗೋಪಿ ಅಣ್ಣ ಅವರು ಅಲ್ಲಿ ಆಯ್ತು. ಸಂಜೆ ಆರೂವರೆ ಏಳು ಗಂಟೆವರೆಗೂ ಕೂಡ ಪಾದಯಾತ್ರೆಯಲ್ಲಿ ಮುಗಿಸಿ ಮಾರನೇ ದಿನ ನಮ್ಮ ಮನೆ ಹಬ್ಬ ಇತ್ತು. ನಾನು ಬರೋದಿಲ್ಲ ಅಂತ ಹೇಳಿದ್ದೆ. ನೆಕ್ಸ್ಟ್ ಮೂರನೇ ದಿವಸ ನಾನು ಭಾಗಿಯಾಗ್ತೀನಿ ಅನ್ನುವಂಥದ್ದನ್ನ ಹೇಳಿದ್ದೆ. ಇವ್ರೇನ್ ಮಾಡಿದ್ರು, ಮಾರನೇ ದಿನ ಬೆಳಗ್ಗೆ ನಮ್ಮ ಪೊಲೀಸ್ ಅಧಿಕಾರಿಗಳು ಅಲ್ಲಿ ಅವರನ್ನ ತಡೆ ಹಾಕಿ ಎಲ್ಲರನ್ನ ಕೂಡ ಬಂಧಿಸಿ ಅಲ್ಲಿಗೆ ಮೊಟಕುಗೊಳಿಸಿದ್ರು. ಅದಾದ ನಂತರ ಮತ್ತೆ ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಸಮಾವೇಶವನ್ನ ಇದರ ವಿರುದ್ಧವಾಗಿ ಇವತ್ತು ಯಾರು ಅಧಿಕಾರಿಗಳು ಮತ್ತು ಇವರ ಸಚಿವರ ವಿರುದ್ಧವಾಗಿ ಒಂದು ಸಭೆಯನ್ನ ಹಮ್ಮಿಕೊಂಡ್ರು. ಆವತ್ತು ನಮ್ಮ ರಿಟೈರ್ಡ್ ಜಸ್ಟಿಸ್ ಗೋಪಾಲ್ ಗೌಡ್ರು, ನಾನು ಮತ್ತು ನಮ್ಮ ರಿಪಬ್ಲಿಕ್ ಇವರು ಸಮತಾ ಸೈನಿಕ ದಳದ ಅಧ್ಯಕ್ಷರು ವೆಂಕಟಸ್ವಾಮಿ, ನಮ್ಮ ಗೋಪಿ ಅಣ್ಣವರು ಎಲ್ಲರೂ ಕೂಡ ಸುಮಾರು ಸಾವಿರಾರು ಜನ ಅವತ್ತು ಸೇರಿ ಅಲ್ಲಿ ಕೂಡ ಸಭೆ ಮಾಡಿದ್ವಿ. ಬಹುಶಃ ಅದಾದ ನಂತರ ಮೊನ್ನೆ ಇವತ್ತು ಇವರೆಲ್ಲ ಇಷ್ಟೆಲ್ಲ ಮಾತಾಡಿದಾರಲ್ಲ, ಇಷ್ಟೆಲ್ಲ ಮಾತಾಡ್ಲಿಕ್ಕೆ ಇವತ್ತು ಬಂದು ಕರೆ ಕೊಟ್ಟರು. ಬಂದು ಪುತ್ಥಳಿಯನ್ನ ರಾತ್ರೋರಾತ್ರಿ ತೆಗೆದಿದ್ದಕ್ಕೆ ಬಂದ್ ಕರೆ ಕೊಟ್ಟರು. ಆ ಬಂದ್ಗೂ ಕೂಡ ನಮ್ಮ ಬೆಂಬಲವಿದೆ, ಆ ಬಂದ್ಗೂ ಕೂಡ ನಮ್ಮ ಬೆಂಬಲವಿದೆ. ಯಾಕಂದ್ರೆ ಎಲ್ಲಾ ಹಂತದಲ್ಲಿ ಕೂಡ ನಾವು ಬೆಂಬಲ ಕೊಟ್ಕೊಂಡು ಬಂದಿದ್ದೀವಿ. ಇವತ್ತು ಬಂದು ಅಂದಾಗ ನಾವು ಅವ್ರನ್ನ ಬಿಟ್ಟು ಪಕ್ಕಕ್ಕೆ ಹೋಗಕ್ಕಾಗೋದಿಲ್ಲ. ಆವತ್ತು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ವಿ, ನಮ್ಮ ಬೆಂಬಲ ಬಂದ್ಗೆ ನಮ್ಮ ಬೆಂಬಲವಿದೆ ಅನ್ನುವಂಥದ್ದನ್ನ ನಾವು ಘೋಷಣೆ ಮಾಡಿದ್ವಿ. ಇವತ್ತು ನನ್ನನ್ನು ಬಯಸಿದ್ರು ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಇವತ್ತು ವಿನೋದ್ ಕಾಲ ಕಾಲೋನಿಯಿಂದ ಅಷ್ಟೂ ಹೆಣ್ಣು ಮಕ್ಕಳು ಇವತ್ತು ಅಲ್ಲಿ ಬಂದು ಪ್ರತಿಭಟನೆ ಮಾಡ್ಲಿಕ್ಕೆ ಕಾರಣ ಏನು? ಕಾರಣ ಏನು? ಬಹುಶಃ ಮಾಹಿತಿ ಕೊರತೆ ಇದೆ. ಇವತ್ತು ನಾವ್ಯಾರು ಕೂಡ ಆ ಹೆಣ್ಮಕ್ಳಿಗೆ ನೀವು ಬಂದು ಆಚರಣೆ ಮಾಡ್ಬೇಕು, ಇಲ್ಲಿ ಬಂದ್ ಮಾಡಬೇಕು ಅಂತ ಯಾರು ಕರೆದಿರ್ಲಿಲ್ಲ. ಆ ಕಾಲೋನಿಯಲ್ಲಿ ಇರ್ತಕ್ಕಂಥ ಮಕ್ಕಳನ್ನ ಅರೆಸ್ಟ್ ಮಾಡಿದಾಗ ಸುಮ್ಮನೆ ಇರ್ತಾರ? ಅವರೆಲ್ಲ ಬಂದು ರಸ್ತೆಯಲ್ಲಿ ಕುಂತ್ಕೊಂಡು ಪ್ರತಿಭಟನೆ ಮಾಡಿದ್ರು. ಅದಕ್ಕೆ ನಮಗೆ ಸಂಬಂಧ ಏನು? ಆ ಮಕ್ಕಳನ್ನ ಅವ್ರು ಅರೆಸ್ಟ್ ಮಾಡಲಿಲ್ಲ ಅಂದಿದ್ರೆ ಬಹುಶಃ ಅವ್ರು ಬರ್ತಾ ಇರಲಿಲ್ಲ. ಅವ್ರು ಬಂದು ಆಚರಣೆ ಮಾಡ್ಲಿಕ್ಕೆ ಬಂದಿಲ್ಲ, ಬಾಗಿಲು ಹಾಕ್ಸಕ್ ಬಂದಿಲ್ಲ. ಇದನ್ನ ಅರ್ಥ ಮಾಡ್ಕೊಬೇಕು ಸಚಿವರು. ಇವತ್ತು ಇದೆಲ್ಲ ಆಗ್ತಾ ಇರ್ತಕ್ಕಂಥದ್ದು ಕಾರಣ ನಾವು ಮೇಲ್ನೋಟಕ್ಕೆ ನೋಡಿದಾಗ ಬಹುಶಃ ಇವತ್ತು ಸೂಪರ್ ಮಿನಿಸ್ಟರ್ ಒಬ್ಬರಿದ್ದಾರೆ, ಅಧಿಕಾರಿಗಳು ಇವತ್ತು ರಾಜಕಾರಣ ಮಾಡ್ತಾ ಇದ್ದಾರೆ. ಬಹುಶಃ ಇದನ್ನ ಅರ್ಥ ಮಾಡ್ಕೊಳ್ಳಿ. ಅಧಿಕಾರಿಗಳು ಇವತ್ತು ರಾಜಕಾರಣ ಮಾಡ್ತಾ ಇದ್ದಾರೆ, ಸೂಪರ್ ಮಿನಿಸ್ಟರ್ ಒಬ್ಬರಿದ್ದಾರೆ, ಇವರ ಹಿಡಿತದಲ್ಲಿ ಏನೂ ಇಲ್ಲ. ಹಾಗಾಗಿ ಇಷ್ಟೆಲ್ಲ ತೊಂದರೆಗಳಾಗ್ತಾ ಇರ್ತಕ್ಕಂಥದ್ದು. ಇವೆಲ್ಲ ಆಡಳಿತ ಮಾಡುವಂತ ಹೊಗೆ ಇಲ್ಲ. ಹೊಗೆ ಇರಬೇಕು ಆಡಳಿತ ಮಾಡ್ಲಿಕ್ಕೆ. ಆಡಳಿತ ಮಾಡ್ಲಿಕ್ಕೆ ಇವತ್ತು ಇವ್ರಿಗೆ ಹೊಗೆ ಇಲ್ದಿರ ಸೂಪರ್ ಮಿನಿಸ್ಟರ್ ಒಬ್ರು, ಅಧಿಕಾರಿಗಳು, ಇದಕ್ಕೆಲ್ಲ ಇವತ್ತು ಮೊನ್ನೆ ಪ್ರತಿಭಟನೆ ಆಗಿ ಅಲ್ಲಿ ಅಷ್ಟೆಲ್ಲ ಬೈಗಳು ಆಗ್ಬಾರ್ದು. ಬೈಗಳಾಗ ನಾನು ಒಪ್ಕೊಂತೀನಿ, ಯಾರಿಗೂ ಬೈಗಳಾಗಬಾರ್ದು. ಬಟ್ ನೀವು ಆಡಳಿತ ಸರಿಯಾಗಿ ಮಾಡಿ. ಆ ಸೆನ್ಸಿಟಿವ್ ಮ್ಯಾಟರ್ ಹೇಗೆ ನಿರ್ವಹಣೆ ಮಾಡಬೇಕು ಅನ್ನುವಂಥದ್ದು ನಿಮಗೆ ಅರಿವಿಲ್ಲ. ನೀವು ಇವತ್ತು ಅಧಿಕಾರಿಗಳಿಗೆ ಇವತ್ತು ಇಷ್ಟೆಲ್ಲ ನಿಮ್ಮನ್ನು ಬೈಗಳು ಇಷ್ಟೆಲ್ಲ ಆಗಿರೋದಕ್ಕೆ ಕಾರಣ ಯಾರು? ಇವತ್ತು ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಡಿ ವೈ ಎಸ್ ಪಿ ಅವರು. ಈ ಡಿ ವೈ ಎಸ್ ಪಿ ಅವರು ಎಲ್ಲಿ ಯಾವ ಹಂತಕ್ಕೆ ಹೋಗಿದ್ರು ಅಂದ್ರೆ, ಅರೆಸ್ಟ್ ಮಾಡುವುದು ಅಷ್ಟೇ ಅಲ್ಲ, ಏನೋ ದೊಡ್ಡ ಇವರು ಅಪರಾಧಿಗಳ ತರ ತಗೊಂಡೋಗಿ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಇಟ್ಟಿರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಇವ್ರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಅಲ್ಲಿರ್ತಕ್ಕಂಥ ಆ ಹೆಣ್ಣು ಮಕ್ಕಳನ್ನ ಮಕ್ಕಳನ್ನ ಎಲ್ಲರನ್ನೂ ಲಾಠಿ ಚಾರ್ಜ್ ಮಾಡಬೇಕು ಅನ್ನುವಂಥದ್ದಕ್ಕೂ ಕೂಡ ರೆಡಿ ಆಗಿದ್ರು. ಆಮೇಲೆ ಟಿಯರ್ ಗ್ಯಾಸ್ ಬಿಡೋದಕ್ಕೂ ರೆಡಿ ಆಗಿದ್ರು. ಬಿಟ್ಟಿದ್ದಿದ್ರೆ ಗೊತ್ತಾಗ್ತಾ ಇತ್ತು ಏನು ಅಂತ. ಇವತ್ತು ಇದಕ್ಕೆಲ್ಲ ನಾನು ಅದನ್ನ ಹೇಳೋದು, ಇವತ್ತು ಅಧಿಕಾರಿಗಳ ಮೂಲಕ ಅಧಿಕಾರಿಗಳು ಇವತ್ತು ರಾಜಕಾರಣ ಮಾಡ್ಲಿಕ್ಕೆ ಹೊರಟ್ಬಿಟ್ಟಿದ್ದಾರೆ, ಇದು ಸಮಸ್ಯೆ. ಮತ್ತೆ ಇನ್ನೊಬ್ರು ಇವತ್ತು ಸೂಪರ್ ಮಿನಿಸ್ಟರ್ ಆಗ್ಬಿಟ್ಟಿದ್ದಾರೆ. ಇವ್ರ ಗಮನಕ್ಕೆ ಗೊತ್ತಿಲ್ದಿರ ಇಷ್ಟೆಲ್ಲ ಬೆಳವಣಿಗೆಗಳು ನಡೀತಾ ಇದ್ದಾವೆ. ನಾನು ಆರು ತಿಂಗಳಾದ್ಮೇಲೆ ಬಂದಿದ್ದು, ಹರಿರಾಮ್ ಅವ್ರು ಮಾತಾಡಿದ್ಮೇಲೆ ಬಂದಿದ್ದು. ನೀವು ಆರು ತಿಂಗಳಲ್ಲಿ ಯಾರು ಬರೋದು ಬೇಡ, ಈ ಕ್ಷೇತ್ರದ ಶಾಸಕರು ಮಂತ್ರಿಗಳು ನೀವು ಮಾಡ್ಬೇಕಾಗಿತ್ತು, ಸಮಸ್ಯೆ ಬಗೆಹರಿಸಬಹುದಾಗಿತ್ತು. ಇವತ್ತು ನೀವು ಹೇಳ್ತಾ ಇದ್ದೀರಲ್ಲ ದೊಡ್ಡ ಸ್ಟ್ಯಾಚ್ಯೂ ಇಡಬೇಕು ಅಂತಿದ್ದೀವಿ ಅಂತ, ಆ ದೊಡ್ಡ ಸ್ಟ್ಯಾಚ್ಯೂ ಹನ್ನೊಂದಡಿ ಸ್ಟ್ಯಾಚ್ಯೂ ಇಡಬೇಕು ಅಂತೇಳಿ ನಾನಿದ್ದಾಗ ಐದು ಲಕ್ಷ ರೂಪಾಯಿ ಈಗಾಗಲೇ ಅಡ್ವಾನ್ಸ್ ಕೊಟ್ಟಿದ್ದೀವಿ ತೆನಾಲಿಯಲ್ಲಿ. ಆ ಸ್ಟ್ಯಾಚ್ಯೂ ಇಡಬೇಕು ಅಂತ ಹನ್ನೊಂದಡಿ ಉದ್ದ ಕಂಚಿನ ವಿಗ್ರಹ ಮಾಡಿ ಆಲ್ರೆಡಿ ಇದು ನಡೀತಾ ಇತ್ತು, ಕೆಲಸ ಕೂಡ ನಡೀತಾ ಇತ್ತು. ಅಷ್ಟರಲ್ಲಿ ಚುನಾವಣೆ ಬಂದಾಯ್ತು, ನಾವು ಸೋತಿದ್ದೀವಿ, ಅದಾಗ್ಲಿಲ್ಲ. ಆದ್ರೆ ಸೋ ಹತಾಶರಾಗ್ಬಿಟ್ಟಿದ್ದಾರೆ. ಏನ್ ನಾನು ಪ್ರಪಂಚದಲ್ಲಿ ನಾನು ಒಬ್ಬನೇ ಸೋತಿಲ್ಲ, ನೀವು ಸೋತಿದ್ದೀರಾ, ನಿಮ್ ತಂದೆಯವರು ಸೋತಿದ್ದಾರೆ, ದೇವೇಗೌಡರು ಸೋತಿದ್ದಾರೆ, ಕುಮಾರಸ್ವಾಮಿ ಸೋತಿದ್ದಾರೆ, ಡಿ ಕೆ ಶಿವಕುಮಾರ್ ಸೋತಿದ್ದಾರೆ, ಸಿದ್ದರಾಮಯ್ಯನವರು ಎಲ್ಲರೂ ಸೋತಿದ್ದಾರೆ. ನಮಗೇನು ಹತಾಶೆ ಇಲ್ಲ.
ಆಡಳಿತ ಕರೆಕ್ಟಾಗಿ ನಡೆಸಿ. ಸೂಪರ್ ಮಿನಿಸ್ಟರ್ ಯಾರೋ ಆಡ ಆಡಳಿತ ನಡೆಸೋದು, ಅಧಿಕಾರಿಗಳು ಆಡಳಿತ ನಡೆಸೋದು, ಇದನ್ನೆಲ್ಲ ನೋಡಿದಾಗ ಆಡಳಿತ ನಡೆಸುವಂತ ಹೊಗೆ ಇಲ್ಲ ಅಷ್ಟೇ ಹೇಳ್ಬೇಕಾಗ್ತದೆ. ಆಮೇಲೆ ನೀವು ಏನೋ ಬಾಯಿಗೆ ಬಂದಂಗೆಲ್ಲ ಎಷ್ಟೋ ಟ್ಯಾಕ್ಸ್ ಕಟ್ಬಿಟ್ಟಿದ್ದೀವಿ ಎರಡು ವರ್ಷದಿಂದ. ಆದ್ರೆ ನೀವು ಪಾಪ ನಿಮ್ಮ ನಿಮ್ಮ ಜೊತೆಯಲ್ಲಿ ಇರ್ತಕ್ಕಂಥ ಸ್ನೇಹಿತರು ಹೇಳ್ತಾರೆ, ನೀವೇನೇನು ಮಾಡ್ತೀರಾ, ನೀವೆಷ್ಟು ತಗೊಂತೀರಾ, ಏನ್ ಮಾಡ್ತೀರಾ ಅಂತ. ನೀವು ಎಷ್ಟಾದ್ರೂ ತಗೊಳ್ಳಿ, ನಮಗೆ ಬೇಕಾಗಿಲ್ಲ, ನಮ್ಗೆ ಅಕ್ಕರೆ ಇಲ್ಲ ಅದು. ಆದ್ರೆ ನೀವು ನಮ್ಮ ಬಗ್ಗೆ ಟ್ಯಾಕ್ಸ್ ಕಟ್ತೀವಿ ಅಂತ ಹೇಳ್ತೀರಲ್ಲ, ಹೌದು ಕಟ್ತೀವಿ, ನಾವು ಟ್ಯಾಕ್ಸ್ ಕಟ್ಟಿ ಕಟ್ಟಿದ್ದೀವಿ, ಕಟ್ತೀವಿ. ಆದ್ರೆ ನಮ್ಮ ಟ್ಯಾಕ್ಸ್ ಇಂದ ಇವತ್ತು ನೀವು ಸರ್ಕಾರಿ ಕಾರಲ್ಲಿ ಓಡಾಡ್ತೀರಲ್ಲ, ನಮ್ಮ ಟ್ಯಾಕ್ಸ್ ಇಂದ ಇದೆಲ್ಲ ನಿರ್ವಹಣೆ ಆಗ್ತಾ ಇರೋದು ಅನ್ನುವಂಥ ಅರಿವು ನಿಮ್ಗಿರ್ಲಿ, ಅರಿವು ನಿಮ್ಗಿರ್ಲಿ. ನೀವು ಸುಮ್ಮನೆ ಏನೋ ಬಾಯಿಗೆ ಬಂದಿದ್ದೆಲ್ಲ. ಇವತ್ತು ಆ ವೆಹಿಕಲ್ಸ್, ತ್ರಿಚಕ್ರ ವಾಹನಗಳು, ನೀವು ಅಲ್ಲಿ ಸುಳ್ಳು ಹೇಳಿ ಇನ್ನೂರು ಕೊಡ್ತೀವಿ ಅಂತ ಹೇಳಿ ಪಾಪ ಇನ್ನೂರು ಜನ ಕರೆಸ್ಬಿಟ್ಟು ನೀವು ಎಂಬತ್ನಾಲ್ಕು ಎಷ್ಟೋ ಕೊಟ್ಟಿದ್ದೀರಾ, ಎಂಬತ್ನಾಲ್ಕು ಕೊಟ್ಟಿದ್ದೀರಾ. ನನ್ನ ಕಾಲದಲ್ಲಿ ಕೂಡ ನೂರಾರು ತ್ರಿಚಕ್ರ ವಾಹನಗಳನ್ನ ಕೊಟ್ಟಿದ್ದೀವಿ. ನಿಮಗೆ ಅದರ ಬಗ್ಗೆ ಮಾಹಿತಿ ಇಲ್ಲ, ಯಾಕೆಂದ್ರೆ ನೀವು ಊರಲ್ಲಿ ಇರ್ಲಿಲ್ಲ, ನೀವು ಬೆಂಗಳೂರಲ್ಲಿ ಇದ್ರಿ, ನಿಮಗೆ ಗೊತ್ತಿಲ್ಲ ಅದು. ನೂರಾರು ತ್ರಿಚಕ್ರ ವಾಹನಗಳನ್ನ ಕೊಟ್ಟಿದ್ದೀವಿ, ನಾವು ಕೂಡ ಕೊಟ್ಟಿದ್ದೀವಿ. ಹತ್ತು ವರ್ಷ ಸುಮ್ಮನೆ ಕೈ ಕಟ್ಕೊಂಡು ಕುಂತಿಲ್ಲ, ನಾನು ನನ್ನ ಶಕ್ತಿ ಮೀರಿ ಕೆಲಸ ಮಾಡಿದ್ದೀವಿ. ನಾವು ಏನೇನು ಅಭಿವೃದ್ಧಿ ಕಾಮಗಾರಿಗಳು ಮಾಡಕ್ ಹೋದಾಗ ನೀವೆಷ್ಟು ತೊಂದರೆಗಳು ಮಾಡಿದ್ದೀರಾ, ನೀವೆಷ್ಟು ನ್ಯಾಯಾಲಯಕ್ಕೆ ಹೋಗಿದ್ದೀರಾ, ಅಕ್ರೆ ಇದ್ದೀರಾ, ನ್ಯಾಯಾಲಯದಲ್ಲಿ ಛೀಮಾರಿ ಹಾಕಿದ್ದಾರೆ ನಿಮ್ಮ ಕಾರ್ಯಕರ್ತರಿಗೆ, ನಿಮ್ಮ ಮುಖಂಡರಿಗೆ. ಇವೆಲ್ಲ ಕೂಡ ಗೊತ್ತಿರಲಿ, ಸುಮ್ಮನೆ ಏನೋ ಮಾತಾಡುವಂಥದ್ದಲ್ಲ. ನಿಮ್ಮ ಕೈಯಲ್ಲಿತ್ತು, ನಿಮ್ಮ ಕೈಯಲ್ಲಿತ್ತು ಜಾಬ್. ನಮ್ದು ಸಹಜವಾಗಿ ಜನ ಕೇಳ್ತಾರೆ, ಮಾಜಿ ಶಾಸಕರಿಗೆ ಏನಾಗಿದೆ, ಯಾಕೆ ಬಂದಿಲ್ಲ, ಯಾಕೆ ಕೇಳಲಿಲ್ಲ ಅಂತ. ಹಾಗಾಗಿ ಆರು ತಿಂಗಳ ನಂತರ, ಆರು ತಿಂಗಳು ನಾನು ಸುಮ್ಮನೆ ಇದ್ದೆ, ನನ್ನ ಪಾಡು ಸುಮ್ಮನೆ ಇದ್ದೆ. ಶಾಸಕರಿದ್ದಾರೆ, ಮಂತ್ರಿಗಳಿದ್ದಾರೆ, ಏನೋ ಬಗೆಹರಿಸ್ತಾರೆ, ಏನಾದರೂ ಸಮಸ್ಯೆ ಇರಲಿ ಸಮರ್ಥರಿದ್ದಾರೆ, ಬಗೆಹರಿಸ್ತಾರೆ ಅಂತ. ನೀವು ಪಾಪ ಮಂತ್ರಿಗಳಾಗಿ ನೀವು ಬ್ಯುಸಿ ಆಗ್ಬಿಟ್ರಿ, ಸೂಪರ್ ಸಿ ಸೂಪರ್ ಮಿನಿಸ್ಟರ್ ಕೊಟ್ಬಿಟ್ರಿ, ಸೂಪರ್ ಮಿನಿಸ್ಟರ್ಗೆ ಇಷ್ಟ ಬಂದಂಗೆಲ್ಲ ಆಡಳಿತ ಮಾಡ್ತಾ ಇದ್ದಾರೆ. ಹಲವಾರು ಸಾರಿ ನಾನು ಅಧಿಕಾರಿಗಳ ಜೊತೆಯಲ್ಲಿ ಇದ್ದಿದ್ದನ್ನು ಕೂಡ ನಾನು ಹೇಳಿದ್ದೇನೆ, ಇದು ಸರಿ ಇಲ್ಲ ಅಂತ. ಅದರಲ್ಲೇ ಅರ್ಥ ಆಗಲ್ವಾ? ಅಧಿಕಾರಿಗಳು ಇವತ್ತು ರಾಜಕಾರಣ ಮಾಡ್ತಾ ಇದ್ದಾರೆ, ನೀವು ಅವ್ರಿಗೆ ಫುಲ್ ಜಿ ಪಿ ಎ ತರ ಕೊಟ್ಬಿಟ್ಟಿದ್ದೀರಾ. ಆದ್ರೆ ನಿಮ್ಮ ಗಮನಕ್ಕಿಲ್ದಿರ ಏನೆಲ್ಲ ನಡೀತಾ ಇದೆ ಅನ್ನುವಂಥದ್ದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಸ್ವಲ್ಪ ತಿಳ್ಕೊಳ್ಳಿ, ಸ್ವಲ್ಪ ತಿಳ್ಕೊಂಡು ನೀವು ಮಾತಾಡಿ. ಈ ರೀತಿ ನೀವು ಯಾರ ಕೈಗೋ ಅಧಿಕಾರ ಕೊಟ್ಬಿಟ್ಟು ಇದಾಗ್ತಾ ಇದ್ರೆ ಇನ್ನೇನಾಗುತ್ತೆ? ಯಾಕಂದ್ರೆ ನೀವು ಡಿ ಎಸ್ ಎಸ್ ಲೀಡರ್ಸು ಏನಾದ್ರು ಒಂದು ಪ್ರತಿಭಟನೆ ಮಾಡಿದ್ರೆ ನಿಮ್ಗೆ ಲೆಕ್ಕ ಇಲ್ವಾ? ಮಾಡ್ತಾ ಇದ್ರಲ್ಲ ಆರು ತಿಂಗಳಿಂದ, ನಿಮ್ಗೆ ಗಡುವು ಕೊಡ್ತಾ ಇದ್ರಲ್ಲ, ಯಾಕಪ್ಪ ಏನ ಏನಾಗಿದೆ ಇವತ್ತು ನೀವು ಹೇಳ್ತಾ ಇದ್ದೀರಾ ದೊಡ್ಡ ಒಂದು ಸ್ಟ್ಯಾಚ್ಯೂ ಇಡಬೇಕು ಅಂತ ನಾನು ಪ್ಲಾನ್ ಮಾಡಿದ್ದೀನಿ ಅಂತ. ನಿಜ ಆಯ್ತು, ನನ್ನ ಕಾಲದಲ್ಲಿ ಕೂಡ ನಾವು ಈಗಾಗಲೇ ಐದು ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದೀವಿ ಆ ವಿಗ್ರಹವನ್ನ ಮಾಡಿ ತಂದು ಅಲ್ಲಿ ಇಡಬೇಕು ಅಂತ. ಆಯ್ತು, ನಮ್ಗೆ ಅಧಿಕಾರ ಸಿಕ್ಲಿಲ್ಲ, ಇವಾಗ ನಿಮ್ಗೆ ಅಧಿಕಾರ ಸಿಕ್ಕಿದೆ, ನೀವು ಮಾಡಿ ಅವ್ರನ್ನ ಕರೆಸಿ, ಆ ಸಂಘಟನೆಯವ್ರನ್ನೆಲ್ಲರನ್ನ ಕರೆಸಿ, ನೋಡಪ್ಪ ಇದು ಇಲ್ಲಿ ಒಳಗಡೆ ಇರೋದು ಬೇಡ, ಅಲ್ಲಿ ನಾವು ಮಾಡೋಣ, ಒಂದೇ ಸಾಕು, ಚೆನ್ನಾಗಿರುತ್ತೆ. ನೀವು ಮನವರಿಕೆ ಮಾಡಬೇಕಾಗಿತ್ತು, ಅವ್ರಿಗೆ ಕನ್ವಿನ್ಸ್ ಮಾಡಬೇಕಾಗಿತ್ತು. ಆದ್ರೆ ನೀವು ಮಾಡಿಲ್ಲ. ಆದ್ರೆ ನಿಮ್ಗೆ ಲೆಕ್ಕ ಇಲ್ಲ, ನೀವು ನೀವು ಮಂತ್ರಿಗಳಾಗ್ಬಿಟ್ಟಿದ್ದೀರಾ, ನೀವು ಆಕಾಶದಲ್ಲಿದ್ರಿ. ಪಾಪ ಅವರ ಆ ಸಂಘಟನೆಗಳ ಜೊತೆ ಮಾತಾಡುವಂತ ಸಮಯನೂ ಇರ್ಲಿಲ್ಲ ನಿಮ್ಗೆ. ನೀವು ಮಂತ್ರಿಗಳಲ್ವಾ, ಆಕಾಶದಲ್ಲಿದ್ರಲ್ಲ, ಪಾಪ ಇಳಿದು ಬಂದು ಅವ್ರ ಹತ್ರ ಮಾತಾಡ್ಬಿಟ್ಟಿದ್ರೆ ನಿಮ್ಗೆ ಅಗೌರವ ಆಗ್ಬಿಡ್ತಾ ಇತ್ತು. ನೀವು ಮಾತಾಡಿಲ್ಲ. ಇವತ್ತು ಆ ಹುಡುಗ ನವೀನ್ ಕೃಷ್ಣ ಅದನ್ನ ಇದು ಮಾಡಬೇಕು ಅಂತ ಹೇಳಿ ಎಲ್ಲ ರಿನೋವೇಷನ್ ಮಾಡಿ ಸುಮಾರು ಒಂದು ಒಂದೂವರೆ ಕೋಟಿ ಖರ್ಚು ಮಾಡಿದ್ದಾರೆ. ನೀವು ಅವ್ರಿಗೆ ಮನೆ ಹತ್ರ ನಿನ್ನೆ ಯಾವುದೋ ನಾನು ಆಡಿಯೋ ನೋಡಿದೆ, ಏನೇನು ಮಾತಾಡಿದ್ದೀರಾ, ಬೆಂಕಿ ಹಚ್ಚೋ ಕೆಲಸ ಮಾಡ್ತೀರಾ ನೀವು, ದ್ವೇಷ ಮಾಡ್ತೀರಾ, ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು, ಪರ್ಮಿಷನ್ ಕೊಟ್ಟವನ್ನ ಸಸ್ಪೆಂಡ್ ಮಾಡಿಸ್ತೀನಿ ಇವೆಲ್ಲ ಮಾತಾಡಿದ್ರಲ್ಲ. ನಿಮ್ಗೆ ಯಾರು ಇವತ್ತು ಸರ್ಕಾರಿ ಜಾಗದಲ್ಲಿ ವಾಣಿಜ್ಯ ಮಳಿಗೆಗಳನ್ನ ಕಟ್ಟುವಂಥದ್ದಕ್ಕೆ ನಿಮ್ಗೆ ಯಾರು ಪರ್ಮಿಷನ್ ಕೊಟ್ರು? ಯಾರು ಪರ್ಮಿಷನ್? ಬಿ ಒ ಕೊಟ್ರಾ, ಡಿ ಡಿ ಪಿ I ಕೊಟ್ರ, ಅಥವಾ ಸರ್ಕಾರ ಕೊಡ್ತಾ ನಿಮ್ಗೆ? ನೀವು ಹೋಗಿರೋದೇ ಸರ್ಕಾರಿ ಜಾಗದಲ್ಲಿ ಕಟ್ಟಿರೋದು, ನಿಮ್ಗೆ ಯಾರು ಪರ್ಮಿಷನ್ ಕೊಟ್ರು? ಇತ್ತೀಚೆಗೆ ಅವ್ರ ಸಹೋದರ ಹೇಳ್ತಾ ಇದ್ರು ಯಾವುದೋ ಒಂದು ಕಾರ್ಯಕ್ರಮದಲ್ಲಿ, ನಮ್ಮ ತಂದೆ ಬಿಟ್ಟಿರುವಂತ ಕೆಲಸಗಳನ್ನ ಮುಂದುವರ್ಸಕ್ ಬಂದಿದ್ದೀನಿ ಅಂತ. ಡೀಮ್ಡ್ ಫಾರೆಸ್ಟ್ ಅಲ್ಲಿ ಅಲ್ಲಿ ಬಂಡೆ ಕೆತ್ತಿ ಗುಹೆ ಮಾಡ್ತಿರಲ್ಲ, ಯಾರು ಕೊಟ್ರು ನಿಮ್ಗೆ ಪರ್ಮಿಷನ್? ನೀವು ಸರ್ಕಾರಿ ಜಾಗಗಳಲ್ಲಿ ಇವತ್ತು ನೀವೇನೇನು ಮಾಡಿದೀರ ಅಂತ ಎಲ್ಲರೂ ಜಗಜ್ಜಾಹೀರಾಗಿದೆ. ಇವತ್ತು ನೀವು ಅದನ್ನ ತಪ್ಪಿಸ್ಕೊಳ್ಳೋದಕ್ಕೆ ನೀವು ಏನೇನೋ ಮಾಡ್ತಾ ಇದ್ದೀರಾ. ಯಾರಿಗೂ ಇವತ್ತು ನಾವು ಯಾರು ಯಾರಿಗೂ ಹೇಳ್ಕೊಡುವಂಥದ್ದು ಬೇಕಾಗಿಲ್ಲ. ಅವರವರ ಆ ವಿಚಾರಗಳಲ್ಲಿ ಧಕ್ಕೆ ಬಂದಾಗ ಎಲ್ಲರೂ ಎದ್ದು ನಿಂತ್ಕೋತಾರೆ. ಬಹುಶಃ ನನಗನ್ಸುತ್ತೆ ಇವತ್ತು ಕೂಡ ಸಚಿವರಿಗೆ ಇವತ್ತು ಎಲ್ಲೋ ಒಂದ್ ಕಡೆ ಅವರ ತಾತ ಅಪ್ಪನ ಕಾಲದಲ್ಲಿ ಇರ್ತಕ್ಕಂಥ ರಾಜಕಾರಣ ಅನ್ಕೊಂಡಿದ್ದಾರೆ, ಆ ಭ್ರಮೆಯಲ್ಲಿದ್ದಾರೆ. ಇನ್ನೂ ಇಪ್ಪತ್ತೈದು ಮೂವತ್ತು ವರ್ಷ ಹಿಂದೆ ಇದ್ದೀವಿ ಅನ್ನುವಂಥದ್ದು. ಜನ ಅಷ್ಟು ಫಾಸ್ಟ್ ಆಗಿದ್ದಾರೆ, ಕ್ಷಣ ಕ್ಷಣಕ್ಕೂ ಮಾಹಿತಿಗಳು ಜನರಿಗೆ ಗೊತ್ತಾಗ್ತಾ ಇರ್ತದೆ. ನಿಮ್ಮಂತ ಕಲ್ಮಶ ರಾಜಕಾರಣ ನಾನು ಮಾಡಲ್ಲ. ನನ್ ನಾನೇನಾದ್ರೂ ಇದ್ರೆ ನೇರವಾಗಿ ರಾಜಕಾರಣ ಮಾಡ್ತೀನಿ. ನಿಮ್ಮ ಕಲ್ಮಶ ರಾಜಕಾರಣ ಎಷ್ಟು ಒಂದಲ್ಲ ನೂರು ಹೇಳ್ತೀನಿ ನಾನು, ಏನೇನ್ ಮಾಡ್ತೀರಾ ಅಂತ. ಇನ್ನು ಮುಂದಾದ್ರೂ ದಯಮಾಡಿ ನೀವು ಅರ್ಥ ಮಾಡಿಕೊಂಡು ಕರೆಕ್ಟಾಗಿ ಮಾತಾಡಿ, ಕರೆಕ್ಟಾಗಿ ರಾಜಕಾರಣ ಮಾಡಿ. ನೀವು ಸೂಪರ್ ಮಿನಿಸ್ಟರ್ ಕೈಗೆ ಕೊಡೋದು, ನೀವು ಅಧಿಕಾರಿಗಳ ಕೈಗೆ ಕೊಟ್ಟು ಆಟ ಆಡಿ. ನೀವು ಅಧಿಕಾರಿಗಳು ಕೂಡ ಅಷ್ಟೇ, ಸರ್ ನಾವಿದ್ದೀವಿ, ನಾವು ಏನ್ ಬೇಕಾದ್ರೂ ಮಾಡ್ತೀವಿ, ಸಾಧ್ಯ ಇಲ್ಲ, ಅವೆಲ್ಲ ಆಗೋದಿಲ್ಲ, ಅವೆಲ್ಲ ನಡೆಯೋದಿಲ್ಲ.
ನೆಟ್ಟಿಗೆ ನೇರವಾಗಿ ರಾಜಕಾರಣ ಮಾಡಿದ್ರೇನೆ ಇರೋಕ್ಕಾಗೋದಿಲ್ಲ. ನೀವು ಈ ರೀತಿ ಕಲ್ಮಶಗಳ ಕಲ್ಮಶ ರಾಜಕಾರಣ ಮಾಡಿದ್ರೆ ಉಳಿಯೋದೇ ಇಲ್ಲ. ಕಲ್ಮಶ ರಾಜ ರಾಜಕಾರಣದಲ್ಲಿ ಪಾರದರ್ಶಕವಾಗಿರ್ಬೇಕು, ಪ್ರಾಮಾಣಿಕವಾಗಿರ್ಬೇಕು, ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕು. ನೀವು ಅದು ಮಾಡ್ತಾ ಇಲ್ಲ. ನೀವು ಸಚಿವರಿಗೆ ಕೆಲಸ ಜಾಸ್ತಿ ಇದೆ ಅಂತ ಹೇಳಿ ಪಾಪ ಸೂಪರ್ ಮಿನಿಸ್ಟರ್ ಒಬ್ರು, ಇನ್ನು ಕೆಲವು ಅಧಿಕಾರಿಗಳಿಗೆ ಅವ್ರ ಕೈ ಕೊಟ್ಟಿದ್ದೀರ, ಅವ್ರು ರಾಜಕಾರಣ ಮಾಡ್ತಾ ಇದ್ದಾರೆ. ಆ ರಾಜಕಾರಣದಿಂದ ಇವತ್ತು ನಿಮ್ಗೆ ಇಷ್ಟೆಲ್ಲ ಬೈಗಳು ಇನ್ನೊಂದು ಮತ್ತೊಂದು ಆಗ್ತಾ ಇರೋದು. ನೆಟ್ಟಿಗೆ ನೀವು ರಾಜಕಾರಣ ಮಾಡಿ. ಈ ರೀತಿ ಪ್ರತಿಭ ನಿಮ್ಗೆ ಪ್ರತಿಭಟನೆ ನಿಮ್ಗೆ ಸಂಬಂಧ ಇಲ್ಲದೆ ಇರತಕ್ಕಂಥದ್ದು ಓಕೆ, ಇದು ಸೆನ್ಸಿಟಿವ್ ಮ್ಯಾಟರ್ ಕ್ಷೇತ್ರದಲ್ಲಿ ಆಗ್ತಾ ಇರ್ತಕ್ಕಂಥದ್ದು. ನೀವು ಅವ್ರನ್ನ ಕೂರಿಸ್ಕೊಂಡು, ನಾನು ಮೊದಲಿಂದನೂ ಹೇಳಿದ್ದೀನಿ, ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೀನಿ, ಮಂತ್ರಿಗಳು ಮನ್ಸು ಮಾಡಿದ್ರೆ ಐದೇ ನಿಮಿಷ ಕೆಲಸ ನೀವು ಮಾಡಿ. ಯಾಕಂದ್ರೆ ನೀವು ನೀವು ಅಲ್ಲಿ ಆಗಲ್ಲ, ನಿಮ್ಗೆ ನಮ್ಗೆ ಗೊತ್ತಿದೆ ಸಮಸ್ಯೆ ಏನು ಅಂತ. ಅಲ್ಲಿ ನೀವು ಯಾಕೆ ಮಾಡ್ತಾ ಇಲ್ಲ ಆ ಜಾಗದಲ್ಲಿ? ಇವಾಗ ನೀವೇ ಹೇಳಿದಿರ, ನಿಮ್ಮ ಆ ಸಹೋದರರು ಎಲ್ಲೋ ಒಂದ್ ಕಡೆ ಮೂರು ಜನ ನಿಲ್ಲಿಸ್ಬಿಟ್ಟು ಇದು ಬಿ ಯು ಆಫೀಸು, ಇದು ಮಿಡಲ್ ಸ್ಕೂಲು, ಇದು మేము వేసుకోండి, మధ్యంలో ఉండేది మేము వేసుకోండి, మేము ముప్పై ఏళ్ళకి మేము తింటా ఉండేది. ಅಂದರೆ ನೀವು ನಿಮ್ಮ ಉದ್ದೇಶ ಏನು? ಇನ್ನೂ ಎರಡು ಮುಂದಿನ ರಾಜಕಾರಣಕ್ಕಾಗಿ ಪಾಪ ಅವ್ರಿಗೆ ಸಲೀಸಾಗಬೇಕು ಅಂತ ಹೇಳಿ ಬಿಟ್ಟಿದ್ದೀರ. ಅವ್ರು ಬಂದಿದ ತಕ್ಷಣ ಏನೋ ಒಂದು ಬೇಕಲ್ಲ, ಮುಂದಿನ ಇನ್ನೊಂದು ಹದಿನೈದು ಇಪ್ಪತ್ತು ವರ್ಷ ರಾಜಕಾರಣ ಯಾರು ಮಾಡ್ತಾರೆ, ಯಾರು ಬರ್ತಾರೆ, ಅವ್ರಿಗೆ ಬೇಕಲ್ಲ. ಬಂದಿದ ತಕ್ಷಣ ರಿಸರ್ವ್ ಬಿ ಒ ಆಫೀಸು ಇರಲ್ಲ, ಆಮೇಲೆ ಈ ಮಿಡಲ್ ಸ್ಕೂಲು ಇರಲ್ಲ. ಅದಕ್ಕೆ ರಿಸರ್ವ್ ಆಗಿ ಇವಾಗಲೇ ಅದಕ್ಕೆಲ್ಲ ಪ್ಲಾನ್ ಮಾಡ್ತಾ ಇದ್ದೀರ ನೀವು. ನಿಮ್ಮ ಸಹೋದರನ ಹೇಳಿದ್ದಾರೆ ముప్పై ఏళ్ళు మేము వేసుకోవడము మాకు కావాలా ఇదే, మీరు చెప్పాలా ఇట్లా అడిగితే జనాలకి? ನೀವು ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ ಏನ್ ನಡೀತಾ ಇದೆ ಅಂತ. ಅದ್ರ ಜೊತೆಗೆ ಅಧಿಕಾರಿಗಳ ಕೈಗೆ ನೀವು ರಾಜಕಾರಣ ಕೊಟ್ಟರೆ ಮಾಡೋಕ್ಕಾಗುತ್ತಾ? ಇವೇ ಬರೋದು. ನಾವು ಯಾರು ವಿನೋದ್ ಕಾನೂನಲ್ಲಿ ಕಾಲೋನಿಯಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳನ್ನ ಬಂದಕ್ಕೆ ಬನ್ನಿ ಅಂತ ಯಾರು ಕರೆದಿಲ್ಲ, ಸಂಘಟನೆಯವರು ಕರೆದಿಲ್ಲ, ನಾವು ಕರೆದಿಲ್ಲ. ಹಠಾತ್ ಆಗಿ ಯಾರು ಊಹೆ ಮಾಡಿರಲಿಲ್ಲ. ಅಲ್ಲಿರ್ತಕ್ಕಂಥ ಕಾಲೋನಿಯಲ್ಲಿ ಇರ್ತಕ್ಕಂಥ ಮಕ್ಕಳನ್ನ ನೀವು ಬಂಧಿಸಿದಾಗ ಬಂದರು. ಯಾರು ಯಾರ ತಂದೆ ತಾಯಿಂದ್ರು ಸುಮ್ಮನೆ ಇರ್ತಾರೆ? ನೀವು ಯಾವತ್ತು ಅವ್ರನ್ನ ಬಂಧಿಸಿದ್ರಿ ಬಂದರು. ತಪೇಶ್ವರ ತಪೇಶ್ವರ ಕಾಲೋನಿಯಲ್ಲಿ ಅವ್ರು ಯಾಕೆ ಬಂದ್ರು ಆಚೆ? ಯಾರು ಯಾವ ಸಂಘಟನೆಯವರು ಹೇಳಿಲ್ಲ ನೀವು ಬಂದಕ್ಕೆ ಬನ್ನಿ ಅಂತ. ಇದನ್ನ ಅರ್ಥ ಮಾಡ್ಕೊಳ್ಳಿ ಸಚಿವರು, ಅರ್ಥ ಮಾಡ್ಕೊಂಡು ಮಾತಾಡಿ. ಏನೋ ಇವರೊಬ್ಬರೇ ಅಭಿವೃದ್ಧಿ ಮಾಡಿ ಬಿಡಿ, ನಾವು ಮಾಡಿದ್ದೀವಿ, ಕಾಲದಲ್ಲಿ ನಾನು ಮಾಡಿದ್ದೀನಿ, ಸುಮ್ಮನೆ ಕುಂತಿಲ್ಲ. ತಗೊಳ್ಳಿ ರಿಪೋರ್ಟ್ ತಗೊಳ್ಳಿ, ಸರ್ಕಾರದಿಂದ ಎಷ್ಟು ಸ್ಪೆಷಲ್ ಗ್ರಾಂಟ್ಗಳು ಬಂದಿದ್ದಾವೆ, ಏನೇನು ಬಂದಿದ್ದಾವೆ, ಏನೇನು ಆಗಿದೆ ಅನ್ನುವಂಥದ್ದನ್ನು ರಾಜಕೀಯವಾಗಿ ಮಾತಾಡ್ಲಿ, ನಾವೇನು ಬೇಡ ಅನ್ನೋದಿಲ್ಲ. ಆದ್ರೆ ನಾವು ಏನು ಸುಮ್ಮನೆ ಕುಂತಿಲ್ಲ, ನನ್ನ ಶಕ್ತಿ ಮೀರಿ ಕೆಲಸ ಮಾಡಿದ್ದೀನಿ. ಇದನ್ನ ಸಚಿವರು ಕೂಡ ಅರ್ಥ ಮಾಡ್ಕೊಬೇಕು. ಸಚಿವರು ಕೂಡ ಅರ್ಥ ಮಾಡ್ಕೊಂಡು ಮಾತಾಡಿದ್ರೆ ಎಲ್ರಿಗೂ ಒಳ್ಳೇದಾಗ್ತದೆ. ಕೆಲವು ಸೆನ್ಸಿಟಿವ್ ಮ್ಯಾಟರ್ಸ್, ಇವಾಗ ಅಂಬೇಡ್ಕರ್ ಪುತ್ಥಳಿ ವಿಚಾರ ಸೆನ್ಸಿಟಿವ್ ಮ್ಯಾಟರ್. ಇವಾಗ ನೀವು ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದೀರಾ, ಕೋರ್ಟ್ ಆದೇಶ ಆಗ್ಬಿಟ್ಟಿದೆ ಅಂತ. ಯಾವ ಆದೇಶನೂ ಆಗಿಲ್ಲ, ನೀವು ಅಲ್ಲಿ ತೆಗಿಬೇಕಾಗಿತ್ತು, ನಿಮ್ಮ ಉದ್ದೇಶ ಇದ್ದಿದ್ದದೇ.
ಇಲ್ಲ ಅಂದ್ರೆ ಅಲ್ಲಿ ಜಾಗಕ್ಕೆ ನಿಮ್ಮ ಮುಂದಿನ ಪ್ಲಾನ್ಗೆ ತೊಂದರೆ ಆಗುತ್ತೆ ಅಂತೇಳಿ ನೀವು ಮಾಡಿರ್ತಕ್ಕಂಥ ಕೆಲಸ. ನೀವು ತೆಗೆಯೋದಾದ್ರೂ ಕೂಡ ಯಾವ ಸಂಘಟನೆಯವ್ರಿಗೆ ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರು, ಬನ್ನಿ ಇಲ್ಲಿ ಬೇಡ, ಇಲ್ಲಿ ದೊಡ್ಡದು ಇಡೋಣ, ಏನೋ ಒಂದು ಮನವರಿಕೆ ಮಾಡಬೇಕಾಗಿತ್ತು. ನೀವು ಅದರಲ್ಲಿ ವಿಫಲ ಆಗಿದ್ದೀರಾ. ವಿಫಲ ಆಗ್ಬಿಟ್ಟು ಇವತ್ತು ರಾಜಕೀಯವಾಗಿ ಇದ್ರ ಹಿಂದೆ ನೇರವಾಗಿ ನಾನು ಮಾಡೋಂಗಿದ್ರೆ ನೇರವಾಗಿ ರಾಜಕಾರಣ ಮಾಡ್ತೀನಿ. ನಾನಂತ ಕಲ್ಮಶ ರಾಜಕಾರಣ ಕ್ಷೇತ್ರದಲ್ಲಿ ಎಲ್ಲರೂ ಚೆನ್ನಾಗಿರ್ಬೇಕು, ಒಂದು ಶಾಂತ ವಾತಾವರಣ ಇರಬೇಕು ಅನ್ನೋ ರೀತಿಯಲ್ಲೇ ನಾನು ಆಡಳಿತ ಮಾಡ್ಕೊಂಡು ಬಂದಿರೋದು. ನಿಮ್ಮಂತ ಕಲ್ಮಶ ರಾಜಕಾರಣ ಇಟ್ಕೊಂಡು ನಾನು ಮಾಡ್ತಾ ಇಲ್ಲ. ಇದನ್ನ ಅರ್ಥ ಮಾಡ್ಕೊಂಡ್ರೆ ಒಳ್ಳೇದು, ಇಲ್ಲ ಅಂದ್ರೆ ಅದರ ಪಶ್ಚಾತ್ತಾಪ ಮುಂದೆ ನೀವು ಕೊಡ್ತೀರ.